ನಾವು ಪರಿಶಿಷ್ಟ ಹಳ್ಳೇರರು, ಗಡಿ ಇಲ್ಲ, ಸ್ವಂತ ಗುಡಿ ಇಲ್ಲ, ಯಾರದೋ ಜಾಗದಲ್ಲಿ ನೂರಾರು ವರ್ಷಗಳಿಂದ ವಾಸಿಸುತ್ತಾ ಬಂದಿದ್ದೇವೆ. ನಾವಿದ್ದ ಜಾಗದ ಭೂಮಾಲಕತ್ವ ನಮಗೆ ಇಲ್ಲ. ಆ ಕಾರಣದಿಂದ ಸರ್ಕಾರಿ ಮನೆ ನಿರ್ಮಾಣವೂ ಸಾಧ್ಯವಾಗ್ತಿಲ್ಲ. ಮನೆಯ ಮಾಡು ಅಲುಗಾಡ್ತಿದೆ. ಎಲ್ಲಿಯಾದರೂ ಸರ್ಕಾರಿ ಜಾಗದಲ್ಲಿ ನಮಗೊಂದಿಷ್ಟು ಜಾಗ ಕೊಡಿ ಸ್ವಾಮಿ. ಇದು ಗುರುವಾರ ತಾಲೂಕಿನ ಮುಂಡಳ್ಳಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ನಡೆದ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಕಾರ್ಯಕ್ರಮದಲ್ಲಿ ಪರಿಶಿಷ್ಟ ಹಳ್ಳೇರ ಸಮುದಾಯದವರು ಭಟ್ಕಳ ಸಹಾಯಕ ಆಯುಕ್ತರ ಮುಂದೆ ತೋಡಿಕೊಂಡ ಅಳಲು.
ಈ ಕಾರ್ಯಕ್ರಮವೇ ವಿನೂತನ. ಅದರಲ್ಲಿಯೂ ಈ ಕಾರ್ಯಕ್ರಮನ ಈ ರೀತಿ ಸಂಯೋಜನೆ ಮಾಡಿರುವುದು ಬಹಳ ವಿನೂತನವಾದಂತಹ ಕಾರ್ಯಕ್ರಮ.
ಭಟ್ಕಳ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಿದ ಆ ಭಾಗದ ಗ್ರಾಮಸ್ಥರು, 21 ಹಳ್ಳೇರ ಕುಟುಂಬಗಳು ಮುಂಡಳ್ಳಿ ಭಾಗದಲ್ಲಿ ವಾಸವಾಗಿದ್ದೇವೆ. ನಾವು ವಾಸಿಸುತ್ತಿರುವ ಜಾಗ ಅನ್ಯರದ್ದಾಗಿದೆ. ನಾವು ಹಲವಾರು ವರ್ಷಗಳಿಂದ ಇಲ್ಲಿಯೇ ನೆಲೆ ಕಂಡುಕೊಂಡಿದ್ದೇವೆ. ಇದ್ದ ಮನೆಗೆ ತೆರಿಗೆಯನ್ನು ಭರಣ ಮಾಡುತ್ತಿದ್ದೇವೆ. ಆದರೆ ಬೇರೆಯವರ ನಿವೇಶನವಾಗಿರುವುದರಿಂದ ಮನೆ ದುರಸ್ತಿ ಸಾಧ್ಯವಾಗ್ತಿಲ್ಲ. ಹೊಸ ಮನೆ, ಶೌಚಾಲಯ ನಿರ್ಮಾಣವಂತೂ ಸಾಧ್ಯವೇ ಇಲ್ಲ ಎನ್ನುವಂತಾಗಿದೆ. ಮುಂಡಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿಯೇ ಸರ್ಕಾರಿ ಭೂಮಿ ಸಾಕಷ್ಟಿದೆ. ನಮಗೊಂದಿಷ್ಟು ನಿವೇಶನ ಒದಗಿಸಿದ್ರೆ ನಾವೆಲ್ಲ ಅಲ್ಲಿಗೆ ಹೋಗಿ ವಾಸಿಸುತ್ತೇವೆ. ಇದು ನಮ್ಮ ಹಲವಾರು ವರ್ಷಗಳ ಬೇಡಿಕೆಯಾಗಿದೆ. ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಬೇಕೆಂದು ಗಣೇಶ್ ಹಳ್ಳೇರ್, ಅಶೋಕ್ ಮತ್ತಿತರರು ಆಗ್ರಹಿಸಿದರು.
ನಮ್ಮದು 21 ಕುಟುಂಬ ಇದೆ ಅಲ್ಲಿ, ಪರಿಶಿಷ್ಟ ಜಾತಿ ಹಳ್ಳೆ. ನಮ್ಮ ಬೇಡಿಕೆ ಏನಕ್ಕೆ ಕೇಳಿದ್ರೆ, ಎಲ್ಲರಿಗೂ ಸ್ವಂತ ಜಾಗ ಇಲ್ಲ. ಅಲ್ಲಿ ಸಾಹೇಬ್ರ ಜಾಗದಲ್ಲಿ ಇದ್ದಾರೆ, ಕೆಲವೊಂದು ಜಾಗದಲ್ಲಿ ಇದ್ದಾರೆ. ನಾವು ಮನೆ ಟ್ಯಾಕ್ಸ್ ಅನ್ನು ತುಂಬ್ತಾ ಇದ್ದೇವೆ, ನಾವು ಸರ್ಕಾರಕ್ಕೆ ಭರಣ ಮಾಡ್ತಾ ಇದ್ದೇವೆ ತಾನೇ. ಈಗ ಮನೆ ಕಟ್ಟಬೇಕಿದ್ರೆ ನಮ್ಗೊಂದು ಪರ್ಮಿಷನ್ ಬೇಕು, ಹೌದಾ?
ಅಲ್ಲಿ ಮುಂದುಗಡೆ ಕೌಂಟರ್ನಲ್ಲಿ ಗೊಂದಲ ಆಗದೆ ಇರುವಂತೆ ದಯವಿಟ್ಟು ಸಾರ್ವಜನಿಕರು ಲಕ್ಷ್ಯ ವಹಿಸಬೇಕು.
ನಾವು ಇಷ್ಟು ವರ್ಷ ಹೋರಾಟ ಮಾಡ್ತೇವೆ. ಈಗ ಪಂಚಾಯತಿ ಜಾಗದಲ್ಲಿ ಪಂಚಾಯತ್ ನಮ್ಮದೇ ಆದಂತ ಲ್ಯಾಂಡ್ ಇದೆ, ಅದನ್ನ ಇವರು ಕೊಡ್ತಾ ಇಲ್ಲ.
ದಯವಿಟ್ಟು ನಿಮ್ಮೆಲ್ಲ ಎಲ್ಲರ ಅರ್ಜಿಯನ್ನು ಕೂಡ ಗೌರವಯುತವಾಗಿ ಸ್ವೀಕರಿಸಲಾಗುತ್ತೆ.
ಅವಸ್ಥೆ ಏನ್ ಸರ್ ಇದು? ಎಲ್ಲ ಗುಡಿಸಲಲ್ಲಿ ಇದ್ದೀವಿ ನಾವು.
ಹಾಗಾಗಿ ನಿಮ್ಮ ಅರ್ಜಿಯನ್ನ
ಈ ಅವಸ್ಥೆ ನಮ್ಮ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಏನು ಅವಸ್ಥೆ ಇಲ್ಲ ಅಲ್ಲಿ, ಪರಿಸ್ಥಿತಿ ನೋಡಿದ್ರೆ ಗಂಭೀರವಾಗಿದೆ.
ಸಂಪೂರ್ಣವಾಗಿ ತುಂಬಿಕೊಂಡು ಅದಕ್ಕೆ ಪೂರಕ ದಾಖಲೆಗಳನ್ನ.
ಇನ್ನು ಮುಂಡಳ್ಳಿ ಗ್ರಾಮ ಪಂಚಾಯತ್ ಜೋಗಿಮನೆ ವ್ಯಾಪ್ತಿಯಲ್ಲಿ ಕಳೆದ ಆಗಸ್ಟ್ 2ರ ನೆರೆಯ ಸಂದರ್ಭದಲ್ಲಿಯೇ ಗುಡ್ಡ ಕುಸಿದಿದೆ. ನಾವು ನಿದ್ದೆಯಿಲ್ಲದೆ ರಾತ್ರಿ ಕಳೆದಿದ್ದೇವೆ. ಮುಂದೆ ಗುಡ್ಡ ಮತ್ತಷ್ಟು ಕುಸಿಯುವ ಆತಂಕ ಎದುರಾಗಿದೆ. ಆದರೆ ಬಿದ್ದ ಮಣ್ಣನ್ನ ತೆರವುಗೊಳಿಸುವ ಕೆಲಸಕ್ಕೆ ಯಾವೊಬ್ಬ ಅಧಿಕಾರಿಗಳೂ ಆಸಕ್ತಿ ತೋರಿಲ್ಲ. ಈಗ ಮತ್ತೊಂದು ಮಳೆಗಾಲ ಸಮೀಪಿಸುತ್ತಿದೆ. ಗುಡ್ಡ ಕುಸಿತದ ಅಪಾಯವನ್ನ ತಡೆಯಲು ಏನಾದರೂ ಕ್ರಮ ಜರುಗಿಸಿ ಎಂದು ನಾಗಯ್ಯ ದೇವಾಡಿಗ ಸೇರಿದಂತೆ ಹಲವರು ಸಮಸ್ಯೆಯನ್ನ ಅಧಿಕಾರಿಗಳ ಮುಂದೆ ಇಟ್ಟರು. ತಾಲೂಕಿನ ಮುಂಡಳ್ಳಿ ಹಾವಳಿಕಂಠ ಭಾಗದಲ್ಲಿ ನೆರೆ ಸಂತ್ರಸ್ತರಿಗೆ ಪರಿಹಾರ ಸಿಗದಿರುವ ಬಗ್ಗೆಯೂ ಅಧಿಕಾರಿಗಳ ಗಮನ ಸೆಳೆಯಲಾಯಿತು. ಮುಂಡಳ್ಳಿ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಕಾರ್ಯಕ್ರಮಕ್ಕೆ ಕುರಿಗಾಹಿ, ರೈತ, ದೇಶ ಕಾಯುವ ಸೈನಿಕ ಸೇರಿದಂತೆ ವಿಭಿನ್ನ ವೇಷಭೂಷಣಗಳೊಂದಿಗೆ ಅಂಗನವಾಡಿ ಮಕ್ಕಳು ಆಗಮಿಸಿದ್ದರು. ನೆರೆ ಸಂತ್ರಸ್ತೆಯ ವೇಷ ಧರಿಸಿದ ಬಾಲಕಿಯೋರ್ವಳಂತೂ ಬಟ್ಟೆಯ ಮೂಟೆಯನ್ನ ಕಟ್ಟಿಕೊಂಡು ಮನೆಯಲ್ಲಿ ಸಾಕಿದ ಕೋಳಿಯನ್ನ ಕಂಕುಳಲ್ಲಿ ಇಟ್ಟುಕೊಂಡು ಕೈಯಲ್ಲಿ ಪಡಿತರ ಚೀಟಿ ಹಿಡಿದು ಪರಿಹಾರಕ್ಕಾಗಿ ಭಟ್ಕಳ ಸಹಾಯಕ ಆಯುಕ್ತರಿಗೆ ಅರ್ಜಿ ನೀಡಿದ ಪರಿ ಎಲ್ಲರ ಗಮನ ಸೆಳೆಯಿತು. ಅಲ್ಲದೆ ಶಿಶು ಹಾಗೂ ಮಹಿಳಾ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಗರ್ಭಿಣಿಯರಿಗೆ ನಡೆದ ಸೀಮಂತ ಕಾರ್ಯಕ್ರಮವನ್ನ ಸ್ವತಃ ಸಹಾಯಕ ಆಯುಕ್ತರೇ ಮಡಿಲು ತುಂಬಿಸಿ ಆರತಿ ಬೆಳಗೋದರ ಮೂಲಕ ನಡೆಸಿಕೊಟ್ರೆ, ಮುಂಡಳ್ಳಿಯ ಮಹಿಳೆಯರೇ ಜಾನಪದ ಹಾಡಿನ ಮೂಲಕ ಕಾರ್ಯಕ್ರಮಕ್ಕೆ ಕಳೆ ತಂದುಕೊಟ್ಟರು. ಇದಕ್ಕೂ ಪೂರ್ವದಲ್ಲಿ ಎಸಿ ಮಮತಾದೇವಿ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು. ತಹಶೀಲ್ದಾರ್ ಅಶೋಕ್ ಭಟ್ ಎಲ್ಲರನ್ನ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನಮನೆ, ಮುಂಡಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಾಗಪ್ಪ ನಾಯ್ಕ್, ಉಪಾಧ್ಯಕ್ಷೆ ವೆರೆನಿಕಾ ಸಾಂತಾ ಲೂಯಿಸ್, ಪಂಚಾಯತ್ ಸದಸ್ಯರು, ಪಿಡಿಒ ಉದಯ್ ಬೋರ್ಕರ್ ಉಪಸ್ಥಿತರಿದ್ದರು. ಶಿಕ್ಷಕ ಸುರೇಶ್ ಮುರುಡೇಶ್ವರ ಕಾರ್ಯಕ್ರಮ ನಿರೂಪಿಸಿದರು. ಮುಂಡಳ್ಳಿ ಶಾಲೆಯ ವಿದ್ಯಾರ್ಥಿನಿಯರು ಪ್ರಾರ್ಥನೆ, ಶಿಕ್ಷಕಿಯರಾದ ಮಂಜುಳಾ ಶಿರೂರ್, ಜಯಶ್ರೀ ಆಚಾರಿ, ಭವ್ಯ ಹೆಗಡೆ ರೈತಗೀತೆಯನ್ನ ಹಾಡಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ನ್ಯಾಯಯುತ ಬೇಡಿಕೆಗಳಾದ ವೇತನ ಭತ್ಯೆಗಳ ಪರಿಷ್ಕರಣೆ ಹಾಗೂ ಹಳೆ ಪಿಂಚಣಿ ಯೋಜನೆಯನ್ನ ಜಾರಿಗೊಳಿಸುವ ಸಂಬಂಧ ರಾಜ್ಯ ಕಾರ್ಯಕಾರಿಣಿ ಮತ್ತು ವೃಂದ ಸಂಘಗಳ ಸಭೆಯಲ್ಲಿ ಕೈಗೊಂಡ ಸರ್ವಾನುಮತದ ತೀರ್ಮಾನದಂತೆ ರಾಜ್ಯದ ಸಮಸ್ತ ಸರ್ಕಾರಿ ಅಧಿಕಾರಿ ನೌಕರರು ಮಾರ್ಚ್ 1 ಬುಧವಾರದಿಂದ ಕರ್ತವ್ಯಕ್ಕೆ ಗೈರು ಹಾಜರಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಡೆಸಲು ತೀರ್ಮಾನಿಸಿದೆ. ಅದರಂತೆ ಜಿಲ್ಲೆಯಲ್ಲೂ ರಾಜ್ಯ ಸರ್ಕಾರಿ ನೌಕರರು ಬುಧವಾರದಿಂದ ಕರ್ತವ್ಯಕ್ಕೆ ಗೈರು ಹಾಜರಾಗುವ ಮೂಲಕ ಮುಷ್ಕರವನ್ನ ನಡೆಸುತ್ತೇವೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಸಂಜೀವ್ ಕುಮಾರ್ ತಿಳಿಸಿದರು. ಅವರು ಗುರುವಾರದಂದು ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದರು. ನಮ್ಮ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗಾಗಿ ಸಂಘ ಒಮ್ಮತದ ನಿರ್ಣಯ ಕೈಗೊಂಡಿದ್ದು, ಮಾರ್ಚ್ 1ರಿಂದ ಸರ್ಕಾರಿ ನೌಕರರು ಕರ್ತವ್ಯಕ್ಕೆ ಗೈರು ಹಾಜರಾಗುವ ಮೂಲಕ ಪ್ರತಿಭಟನೆ ಮಾಡಲಿದ್ದೇವೆ. ನಮ್ಮ ಪ್ರತಿಭಟನೆ ಯಾರ ವಿರುದ್ಧವೂ ಅಲ್ಲ, ಅದು ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಮಾತ್ರ. ಅದಕ್ಕಾಗಿ ಅನಿರ್ದಿಷ್ಟಾವಧಿ ಮುಷ್ಕರ ಸಂದರ್ಭದಲ್ಲಿ ಪೆಂಡಾಲ್ ಟೆಂಟ್ ಹಾಕಿ ಘೋಷಣೆ ಹಾಕುವುದು ಮುಂತಾದವುಗಳನ್ನ ಮಾಡೋದಿಲ್ಲ. ನಮ್ಮ ಮುಷ್ಕರದಿಂದ ಶಾಲಾ ಕಾಲೇಜುಗಳು, ಆಸ್ಪತ್ರೆ, ಸರ್ಕಾರಿ ಕಾರ್ಯಾಲಯಕ್ಕೆ ಅಷ್ಟೇ ಅಲ್ಲ, ಕಸ ಎತ್ತೋದನ್ನ ಸಹ ಪೌರಕಾರ್ಮಿಕರು ನಿಲ್ಲಿಸಲಿದ್ದಾರೆ. ಆದ್ದರಿಂದ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಶೀಘ್ರದಲ್ಲಿ ಈಡೇರಿಸಬೇಕೆಂದು ಸಂಜೀವ್ ಕುಮಾರ್ ತಿಳಿಸಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಸುರೇಶ್ ಶೆಟ್ಟಿ ಮಾತನಾಡಿ, ರಾಜ್ಯ ಸರ್ಕಾರದ 10 ಲಕ್ಷ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು ಸೇರಿ 14 ಲಕ್ಷ ಜನರ ಜೀವನ ಸರ್ಕಾರದ ಮೇಲೆ ಅವಲಂಬಿಸಿದೆ. ಇಲಾಖೆಗಳಲ್ಲಿ ಶೇಕಡಾ 40ರಷ್ಟು ಹುದ್ದೆಗಳು ಖಾಲಿ ಇದ್ರೂ ನಾವು ಕಾರ್ಯ ಮಾಡುತ್ತಿದ್ದು, ನಮ್ಮ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರಾದ ಮಂಜುನಾಥ್ ಟಿಸಿ, ರಮೇಶ್ ನಾಯ್ಕ್, ಮನೋಹರ್ ನಾಯ್ಕ್, ಅಫ್ಜಲ್ ಖಾನ್, ರಾಜು ಬಿಣಗೆ, ಮಂಜುನಾಥ್ ದೇವಾಡಿಗ, ನಾರಾಯಣ್, ಮನೋಜ್ ನಾಯ್ಕ್, ಸತೀಶ್ ನಾಯ್ಕ್, ಚೇತನ್ ನಾಯ್ಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
NPS ರದ್ದುಗೊಳಿಸಬೇಕು ಮತ್ತು 1/7/2022ರಿಂದ ಸರ್ಕಾರಿ ನೌಕರರಿಗೆ 7ನೇ ವೇತನ ಜಾರಿ ಆಗಬೇಕಂತೇಳಿ ಸರ್ಕಾರ ಎರಡೂ ಬೇಡಿಕೆಗಳನ್ನು ನಿರ್ಲಕ್ಷಿಸಿದ ಪರಿಣಾಮವಾಗಿ ನಾವು 1-3ರಿಂದ, 1-3-2022, ಅಂದರೆ ಮುಂದಿನ ಬುಧವಾರದಿಂದ ಅನಿರ್ದಿಷ್ಟ ಗೈರುಹಾಜರ ಮೂಲಕ ನಾವು ಒಂದು ಮುಷ್ಕರ ಮಾಡ್ತಾ ಇದ್ದೀವಿ. ಸರ್ಕಾರ ಯಾವುದೇ ಇದಿಲ್ಲ, ನಾವು ಎಲ್ಲರೂ ಗೈರ್ಹಾಜರಾಗಬೇಕು. ಇವೊಂದು ಶಾಲಾ ಕಾಲೇಜ್ ಬಂದಾಗತ್ತೆ, ಸಬ್ ರಿಜಿಸ್ಟರ್ ಆಫೀಸ್ ಬಂದಾಗತ್ತೆ, RTO office ಬಂದಾಗತ್ತೆ, ಎಲ್ಲ ಆಫೀಸ್ಗಳನ್ನು ಬಂದ್ ಮಾಡಿಸಿ 1-3ರಿಂದ ಗೈರ್ಹಾಜರಾಗ್ತಾ ಇದ್ದೀವಿ 1-3ರಿಂದ. ಜೊತೆಗೆ ಎಮರ್ಜೆನ್ಸಿ ವಾರ್ಡು ಮತ್ತು ಕ್ಯಾಶುಯಾಲಿಟಿ ವಾರ್ಡ್ ಹೊರತುಪಡಿಸಿ ಅವರು ಕಪ್ಪು ಪಟ್ಟಿ ಧರಿಸ್ಕೊಂಡು ಮಾನವೀಯತೆ ದೃಷ್ಟಿಯಿಂದ ಅವರಿಗೆ ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟು, ಉಳಿದಿರೋದನ್ನೆಲ್ಲರನ್ನೂ ನಾವು ಗೈರ್ಹಾಜರ ಮೂಲಕ ಆ ದಿವಸ ಒಂದು ಪ್ರತಿಭಟನೆ ಮಾಡ್ತಾ ಇದ್ವಿ.
ಅರಣ್ಯವಾಸಿಗಳ ಸಮಸ್ಯೆ ಪರಿಹಾರಕ್ಕೆ ಆಗ್ರಹಿಸಿ ಬೃಹತ್ ರ್ಯಾಲಿ, ಹಿರಿಯ ಅಧಿಕಾರಿ ಆಗಮನಕ್ಕೆ ಒತ್ತಾಯಿಸಿ ಧರಣಿ, ಅರಣ್ಯ ಕಚೇರಿಗೆ ಮುತ್ತಿಗೆ, ಅರಣ್ಯ ಸಿಬ್ಬಂದಿಗಳ ದೌರ್ಜನ್ಯಕ್ಕೆ ತೀವ್ರ ಆಕ್ರೋಶ, ಅಧಿಕಾರಿಗಳೊಂದಿಗೆ ಮಾತಿನ ಚಕಮಕಿ ಘಟನೆಗಳು ಗೇರುಸೊಪ್ಪ ವಲಯ ಅರಣ್ಯ ಕಚೇರಿ ಎದುರು ಜರುಗಿತು. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಹೊನ್ನಾವರ ತಾಲೂಕಿನ ಗೇರುಸೊಪ್ಪ ವಲಯ ಅರಣ್ಯ ಕಚೇರಿಯ ಆವರಣದಲ್ಲಿ ಜರುಗಿದ ಪ್ರತಿಭಟನೆಯು ವಿವಿಧ ಮಜಲುಗಳಲ್ಲಿ ಜರುಗಿ ಹಿರಿಯ ಅರಣ್ಯ ಅಧಿಕಾರಿ ಸುದರ್ಶನ್ ಅವರ ಆಗಮನದ ನಂತರ ವಾತಾವರಣ ತಿಳಿಯಾಯಿತು. ನಿರಂತರ ಅರಣ್ಯ ಸಿಬ್ಬಂದಿಗಳಿಂದ ದೌರ್ಜನ್ಯ, ಕಿರುಕುಳ, ಮಾನಸಿಕ ಹಿಂಸೆ ಹಾಗೂ ದೈಹಿಕ ಹಲ್ಲೆಗಳಿಂದ ನೊಂದಿರುವ ಅರಣ್ಯ ಅತಿಕ್ರಮಣದಾರರು ಹಿಂಸಿಸಿದ ಅರಣ್ಯ ಸಿಬ್ಬಂದಿಗಳ ವಿರುದ್ಧ ತುರ್ತು ಕಾನೂನು ಕ್ರಮಕ್ಕೆ ಪಟ್ಟು ಹಿಡಿದ ಹಿನ್ನೆಲೆಯಲ್ಲಿ ಮಾರ್ಚ್ 10ರೊಳಗೆ ಸೂಕ್ತ ಕಾನೂನು ಕ್ರಮ ಜರುಗಿಸುವ ಭರವಸೆ ಎಸಿಎಫ್ ಸುದರ್ಶನ್ ಅವರು ನೀಡಿದರು. ಹಾಗೂ ಅಭಯಾರಣ್ಯ ಕುರಿತು ಮಾಹಿತಿ ಕಾರ್ಯಾಗಾರವನ್ನ ಮುಂದಿನ 2 ವಾರಗಳಲ್ಲಿ ಕ್ರಮ ಜರುಗಿಸಲಾಗುವುದೆಂದು ಅವರು ಹೇಳಿದರು. ಪ್ರತಿಭಟನೆಯನ್ನ ಉದ್ದೇಶಿಸಿ ತಾಲೂಕು ಅಧ್ಯಕ್ಷರು ಚಂದ್ರಕಾಂತ್ ಕೋಚಕ್ ಅವರು ಮಾತನಾಡಿದರು. ಜಿಲ್ಲಾ ಸಂಚಾಲಕ ರಾಮ ಮರಾಠಿ, ತಾಲೂಕ್ ಸಂಚಾಲಕ ಸುರೇಶ್ ನಾಯ್ಕ್, ಮಾಥೇಶ್ವರ ನಾಯ್ಕ್ ಬೇಡ್ಕಣಿ, ಸುರೇಶ್ ನಾಯ್ಕ್ ಗೇರುಸೊಪ್ಪ, ದಿನೇಶ್ ನಾಯ್ಕ್, ರಾಜು ನಾಯ್ಕ್ ಗೇರುಸೊಪ್ಪ, ಸುನಿಲ್ ನಾಯ್ಕ್ ಸಂಪಖಂಡ, ಗಣಪತಿಗೌಡ ಯಲಕೊಟಗಿ, ನಾಗರಾಜ್ ಮರಾಠಿ ಕೋಡಿಗದ್ದೆ, ವಿನೋದ್ ನಾಯ್ಕ್, ಮಂಜು ನಾಯ್ಕ್, ಸಂಕೇತ್ ಮರಾಠಿ, ಗಣೇಶ್ ನಾಯ್ಕ್ ಯಲಕೊಟಗಿ, ಕೃಷ್ಣ ಹಲಗೇರಿ, ಕಾರ್ಲೂಯಿಸ್ ಮಾವಿನಗುಂಡಿ ಮುಂತಾದವರು ನೇತೃತ್ವ ವಹಿಸಿದ್ದರು. ಅರಣ್ಯ ಸಿಬ್ಬಂದಿಗಳ ದೌರ್ಜನ್ಯಗಳ ಚಿತ್ರಣದ ವಿಡಿಯೋ ಮತ್ತು ಫೋಟೋಗಳನ್ನು ಸಾಕ್ಷೀಕರಿಸಿ ಅರಣ್ಯ ಅತಿಕ್ರಮಣದಾರರು ಅರಣ್ಯ ಅಧಿಕಾರಿಗಳಿಗೆ ತೀವ್ರ ತರಾಟೆಗೆ ತೆಗೆದುಕೊಳ್ಳುವ ಪ್ರಸಂಗಗಳು ಜರುಗಿತು. ಅಲ್ಲದೆ ದೌರ್ಜನ್ಯ ಎಸಗಿದ ಅರಣ್ಯ ಸಿಬ್ಬಂದಿಗಳನ್ನು ಹಾಜರುಪಡಿಸುವಂತೆ ಪ್ರತಿಭಟನಾಕಾರರು ಪಟ್ಟು ಹಿಡಿದಿರುವುದು ವಿಶೇಷವಾಗಿತ್ತು.
ಹೇಳ್ತಾನೆ, ಅಧಿಕಾರಯುತವಾಗಿ ಹೇಳ್ತಾನೆ, ಸರ್ಕಾರದ ಆದೇಶ ದಾಖಲೆ ಹೇಳ್ತಿದ್ದಾನೆ. ಯಾರು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದ್ರೆ, ಅರ್ಜಿ ಸಲ್ಲಿಸೋದಕ್ಕೆ ಬೇಲಿ ಹಾಕಿ ಅಧಿಭೋಗದಲ್ಲಿದ್ದು ಸಾಗುವಳಿ ಮಾಡ್ತಾ ಇದ್ದೀರಿ, ಆ ಕ್ಷೇತ್ರಕ್ಕೆ ಅರಣ್ಯ ಸಿಬ್ಬಂದಿಗಳು ಯಾವುದೇ ರೀತಿಯ ಆತಂಕ ಮಾಡಬಾರ್ದಂತ ಕಾನೂನು ಮತ್ತು ಸರ್ಕಾರದ ಆದೇಶಗಳು ಹೇಳ್ತಾ ಇದೆ. ಯಾರ್ದು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಹಾಕಿ ಮನೆಗಳಿದ್ದು ದಾಖಲೆಗಳಿದ್ದು ರಿಪೇರಿ ಮಾಡುವಂತ ಸಂದರ್ಭದಲ್ಲಿ ಇದು ಮಾಡಬಾರ್ದು, ಜಿಲ್ಲಾಧಿಕಾರಿಗೆ ನಿರ್ದೇಶನ ಕೊಟ್ಟಿರುವಂತ ನಡವಳಿಕೆಯು ನನ್ನ ಹತ್ರ ಇದೆ. ಈ ಎಲ್ಲ ಆದೇಶಗಳನ್ನು ಬೆಂಗಳೂರಿಗೆ ಯಾರು ಬಂದಿದ್ದಾರೋ ಅವರಿಗೆ ಫ್ರೀ ಆಗಿ ಕೊಟ್ಟಿದ್ದಾನೆ, ಫ್ರೀ ಆಗಿ ಕೊಟ್ಟಿದ್ದಾನೆ. ಗೊತ್ತಾಯ್ತಲ್ಲ? ಬಂದಂತ 6,000 ಜನರಿಗೂ ಕೊಟ್ಟಿದ್ದಾನೆ. ನೀವು ಅದನ್ನು ಜಿರಾಕ್ಸ್ ಮಾಡಿ ಯಾರಿಗೂ ಕೊಡಕ್ ಹೋಗ್ಬೇಡಿ. ಮತ್ತೆ ಯಾರು ಹೋರಾಟಕ್ಕೆ ಬಂದರೆ ಅವರಿಗಷ್ಟೇ, ಆಯ್ತಾ?
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2,000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.